ಶಾಸಕರಾದ ಅರವಿಂದ್ ಬೆಲ್ಲದ್ ಅವರು ಶನಿವಾರದಂದು ತಮ್ಮ ಕುಟುಂಬ ಸಮೇತರಾಗಿ ಶ್ರೀ ಹಾಸನಾಂಬ ದೇವಿಯ ದರ್ಶನ ಪಡೆದು ಪುನೀತರಾದರು. ದರ್ಶನದ ಬಳಿಕ ಮಾತನಾಡಿದ ಅವರು, ಹಾಸನಾಂಬೆಯ ಜಾತ್ರಾ ಉತ್ಸವದ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಅತ್ಯಂತ ಸಾಂಸ್ಕೃತಿಕವಾಗಿ ಮತ್ತು ಶ್ರದ್ಧಾ ಭಕ್ತಿಯೊಂದಿಗೆ ನಡೆಯುತ್ತಿದೆ ಎಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಜಿಲ್ಲಾಡಳಿತವು ವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದು, ವಿವಿಐಪಿಗಳಿಗೆ ಸರ್ಕಾರಿ ವಾಹನ ವ್ಯವಸ್ಥೆ ಮಾಡಿರುವುದು ಉತ್ತಮ ಬೆಳವಣಿಗೆ ಎಂದು ಶ್ಲಾಘಿಸಿದರು. ವರ್ಲ್ಡ್ ಮಳೆ ಹಾಗೂ ಬೆಳೆಹಾನಿ ನಡುವೆಯೂ ರೈತರಿಗೆ ಸೂಕ್ತ ಪರಿಹಾರವನ್ನು ನೀಡಲು ರಾಜ್ಯ ಸರ್ಕಾರ ತ್ವರಿತ ಕಾರ್ಯಕ್ರಮ ಕೈಗೊಳ್ಳಬೇಕು ಎಂದು ಶಾಸಕರಾದ ಅರವಿಂದ್ ಬೆಲ್ಲದ್ ಅವರು ಆಗ್ರಹಿಸಿದರು.
ನಮ್ಮ ತಂದೆ ತಾಯಿ, ನಮ್ಮ ಚಿಕ್ಕಮ್ಮ, ನಮ್ಮ ಅತ್ತೆಗಳು, ನಮ್ಮೆಲ್ಲ ಬೇರೆ ನಮ್ಮೆಲ್ಲ ಕಸಿನ್ಸ್, ನಮ್ಮ ಮಿತ್ರರು ಎಲ್ಲರೂ ಕೂಡಿ ಇವತ್ತು ಸುಮಾರು 20-25 ಜನ ನಾವು ಹಾಸನಾಂಬೆ ಹಾಗೂ ಸಿದ್ದೇಶ್ವರ ಸ್ವಾಮಿಯ 2025ರಲ್ಲಿ ಏನ್ ದರ್ಶನ ಐತಿ, ದರ್ಶನ ತೆಗೆದುಕೊಳ್ಳಕ್ ಬಂದಿದ್ವಿ. ಬಹಳ ಅತ್ಯದ್ಭುತ ದರ್ಶನ ಆಯ್ತು. ಒಂದು ಬಹಳ ಅಂದ್ರೆ ಬಹಳ ಸೋಜಿಗದ ಹಾಗೂ ಆಶ್ಚರ್ಯಕರ ನಮ್ಮ ಸನಾತನ ಧರ್ಮದ ಒಂದು ದೇವಸ್ಥಾನ. ಒಂದು ವರ್ಷದ ನಂತರ ಗುಡಿ ಬಾಗಿಲು ತೆಗೆದು ಕೂಡ ದೀಪ, ಪ್ರಸಾದ, ಹೂವು ಅದೇ ರೀತಿ ಇರುವಂಥದ್ದು. ಹೆಂಗೆ ನಮ್ಮ ಭರತ ಖಂಡದಲ್ಲಿ ಮೂಲೆ ಮೂಲೆಯಲ್ಲಿ ಹೆಂಗ ದೇವರು ಜಾಗೃತನಾಗಿದ್ದಾರೆ, ದೇವಿ ಜಾಗೃತನಾಗಿದ್ದಾರೆ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಇದು ಇಲ್ಲೊಂದು ದರ್ಶನ ಸಿಕ್ಕಿದ್ದು ನಮ್ದೊಂದು ಸೌಭಾಗ್ಯ. ಈ ಸರ್ತಿ ವಿಶೇಷವಾಗಿ ಬಹಳ ಉತ್ತಮವಾದ ವ್ಯವಸ್ಥೆ ಇಲ್ಲಿ ಜಿಲ್ಲಾಡಳಿತ ವತಿಯಿಂದ ಹಾಗೂ ವಿಶೇಷವಾಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಏನಾಗೈತೆ, ಅದರಿಂದ ಬಹಳ ಒಳ್ಳೆ ಅರೇಂಜ್ಮೆಂಟ್ಗಳೆಲ್ಲ ಆಗಿದ್ದಾವೆ. ಯಾವುದೇ ರೀತಿಯ ರಶ್ ಇಲ್ಲ, ಯಾವುದೇ ರೀತಿಯ ಜನದಟ್ಟಣೆ ಇಲ್ಲ. ಬಂದವರೆಲ್ಲರೂ ಸಮಾಧಾನದಿಂದ ದೇವಿಯ ದರ್ಶನ, ಸಿದ್ದೇಶ್ವರ ಸ್ವಾಮಿಯ ದರ್ಶನ ಮಾಡ್ಕೊಂಡು ಹೋಗುವಂತ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಹಾಗಾಗಿ ಈ ವ್ಯವಸ್ಥೆ ಮಾಡಿದಂತ ಕೃಷ್ಣ ಬೈರೇಗೌಡವರ ಎಲ್ಲ ತಂಡಕ್ಕೆ ಮತ್ತು ಎಲ್ಲ ಜಿಲ್ಲಾಧಿಕಾರಿಗಳ ಆದಿಯಾಗಿ ಎಲ್ಲ ಜಿಲ್ಲಾಡಳಿತಕ್ಕೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಶಾಸಕರಾದ ಅರವಿಂದ್ ಬೆಲ್ಲದ್, ತಮ್ಮ ಕುಟುಂಬ ಸದಸ್ಯರು, ಕೆಲವು ಸ್ಥಳೀಯ ಮಾಧ್ಯಮ ಪ್ರತಿನಿಧಿಗಳು ಮತ್ತು ಭಕ್ತರು ಕೂಡ ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.